ಶಿಗ್ಗಾವಿಯಲ್ಲಿ ಮಾಜಿ ಶಾಸಕ ajjampirkhadri ಮತದಾನವನ್ನ ಮಾಡಿದ್ದಾರೆ. Shiggavi ವಿಧಾನಸಭಾ ಕ್ಷೇತ್ರದ ಹುಲಗೂರಿನಲ್ಲಿ ಮತದಾನ ಮಾಡಿದ್ದಾರೆ. ಮತಗಟ್ಟೆ ಸಂಖ್ಯೆ ಮೂವತ್ತೊಂದರಲ್ಲಿ ajjampirkhadri ಮತದಾನವನ್ನ ಮಾಡಿದ್ದಾರೆ. ಮತಗಟ್ಟೆ ಸಂಖ್ಯೆ ಮೂವತ್ತೊಂದರಲ್ಲಿ ಜನರು ಉತ್ಸಾಹದಿಂದ ಮತದಾನವನ್ನ ಮಾಡ್ತಾ ಇದ್ದಾರೆ. Shiggavi ವಿಧಾನಸಭಾ ಕ್ಷೇತ್ರದ ಹುಲಗೂರಿನಲ್ಲಿ ಮತದಾನವನ್ನ ಮಾಡಿದ್ದಾರೆ ajjampirkhadri. Ajjampirkhadri ಎಲೆಕ್ಷನ್ಗೆ ನಿಂತ್ಕೊಳ್ಬೇಕು ಅನ್ನುವಂಥ ಆಸೆಯನ್ನು ಇಟ್ಕೊಂಡಿದ್ರು. ಅದಾದ ನಂತರ ಮಾತುಕತೆ ಎಲ್ಲ ಆದ ಮೇಲೆ ಕಾಂಗ್ರೆಸ್ಸನ್ನ ಗೆಲ್ಲಿಸ್ಕೊಂಡು ಬರಬೇಕು ಅಂತ ಪಣ ತೊಟ್ಟಿದ್ರು. ಈ ಚುನಾವಣೆಯಲ್ಲಿ ಸಾಕಷ್ಟು ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಂಡಿದ್ರು, ಬ್ಯುಸಿ ಆಗಿದ್ರು. ಈ ಬಾರಿ ಅವರ ಹೆಸರು ಕೂಡ ಓಡಾಡಿತ್ತು ಮತ್ತು ಅವರ ಹೆಸರು ಕೂಡ ಗಮನ ಸೆಳೆದಿತ್ತು. ಇದೀಗ ಅವರು ಕೂಡ ಬಂದು ಮತದಾನವನ್ನ ಮಾಡಿದ್ದಾರೆ.
ಸರ್ ಅಲ್ರಿ, ಒಳಗೆ ಅಲಾವಿಲ್ಲ ಸರ್.
ಸರ್ ಅಷ್ಟೇ ಅಷ್ಟೇ ಸಾಕು, ಯಾಕಂದ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಆಯ್ತು ನೋಡ್ರಿ. ಅಲ್ರಿ, ಯಾಕಂದ್ರೆ ಇಲ್ಲಿ ನಾವು ವಿಡಿಯೋ ತಗೊಂಡ್ರೆ ನಮ್ದು ಅದಕ್ಕೆ ಒಳಗೆ ಹೋಗಂಗಿಲ್ಲ ಅಷ್ಟೇ. ಈಗ ಹೋಗ್ರಿ ನೀವು ಹೊರಗೆ, ನೀವು ಹೋಗ್ರಿ ಹೊರಗೆ ಹೋಗ್ರಿ ಬ್ರದರ್. ಬ್ರದರ್ ಅದು ನಾಟ್ ಇದು ಇದು ನ್ಯೂಸೆನ್ಸ್ ಆಗುತ್ತೆ, ನಾವ್ ಹೇಳ್ತೀನಿ. ಅದಕ್ಕೆ ಮಿತಿ ಇರುತ್ತೆ, ಹಂಗ್ ಮಾಡಂಗಿಲ್ಲ. ನಡಿಯಪ್ಪ ನಡಿ ಬ್ರದರ್, ನಡ್ರಿ, ಅಲವಿಲ್ಲ ನಡ್ರಿ.
ಸರ್ ಅಲ್ರಿ, ಒಳಗೆ ಅಲಾವಿಲ್ಲ ಸರ್.
ಅಷ್ಟೇ ಅಷ್ಟೇ ಸಾಕು, ಯಾಕಂದ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಆಯ್ತು ನೋಡ್ರಿ.
ಉಪಚುನಾವಣೆ ನಮ್ಮ Shiggavi ಕ್ಷೇತ್ರಕ್ಕೆ ಬಂದಿದೆ. ಪ್ರಜಾಪ್ರಭುತ್ವದ ಹಬ್ಬ ಇದು. ನಾನು Shiggavi sanduru ಕ್ಷೇತ್ರದ ಎಲ್ಲ ಮತದಾರ ಬಾಂಧವರಲ್ಲಿ, ತಾಯಿಯಂದರಲ್ಲಿ, ಯುವಕರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಕಡ್ಡಾಯವಾಗಿ ಮತದಾನ ಮಾಡಬೇಕು, ನಿಮ್ಮ ಹಕ್ಕನ್ನು ಚಲಾಯಿಸಬೇಕು. ಈ ಈ ದೇಶದ ಸಂವಿಧಾನಿಗಾಗಿ, ಈ ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಅದರ ಜೊತೆಗೆ ವಿಶೇಷವಾಗಿ ಕಡ್ಡಾಯವಾಗಿ ಮತದಾನ ಮಾಡಿರಿ, ನಿಮ್ಮ ಹಕ್ಕನ್ನು ಚಲಾಯಿಸಿ. ನಿಮ್ಮ ಜನಪ್ರತಿನಿಧಿ ಹೇಗಿರ್ಬೇಕು ಅನ್ನೋದು ನೀವೇ ತೀರ್ಮಾನ ಮಾಡಿರಿ. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಆ ಹಕ್ಕು ಚಲಾಯಿಸಿ. ಆದರೆ ಮತದಾನದಿಂದ ದೂರ ಉಳಿಬೇಡ್ರಿ, ಮತದಾನವನ್ನು ಕಡ್ಡಾಯವಾಗಿ ಮಾಡಿರಿ. ಧನ್ಯವಾದಗಳು. ಇದು ಉಪಚುನಾವಣೆ ನಮ್ಮ Shiggavi ಕ್ಷೇತ್ರಕ್ಕೆ ಬಂದಿದೆ. ಪ್ರಜಾಪ್ರಭುತ್ವದ ಹಬ್ಬ ಇದು. ನಾನು Shiggavi sanduru ಕ್ಷೇತ್ರದ ಎಲ್ಲ ಮತದಾರ ಬಾಂಧವರಲ್ಲಿ, ತಾಯಿಯಂದರಲ್ಲಿ, ಯುವಕರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಕಡ್ಡಾಯವಾಗಿ ಮತದಾನ ಮಾಡಬೇಕು, ನಿಮ್ಮ ಹಕ್ಕನ್ನು.